ಹಾಯ್ ಫ್ರೆಂಡ್ಸ್, HemaShiva Vlogsಗೆ ಸ್ವಾಗತ. ಹೇಗೋ ಏನೋ ಹೊಂದಿಕೊಂಡು ನುಡಿ ಬೆಳಗು. ಕೇರಂ ಕಾಯಿನ್ಗಳಿಗೂ ಲಗೋರಿ ಬಿಲ್ಲೆಗಳಿಗೂ ವ್ಯತ್ಯಾಸವಿದೆ. ಅವುಗಳದ್ದೇ ಆದ ನಡೆ ಗುರಿ ಇವೆ. ಹಾಗಂತ ಲಗೋರಿ ಬಿಲ್ಲೆಗಳನ್ನು ಕೇರಂ ಬೋರ್ಡ್ಗೆ ಸುರಿಯಲಾಗದು. ಇದು ಹೀಗೆ. ಇಲ್ಲಿ ಎರಡು ಬಣಗಳ ನಡುವೆ ಜಗಳ. ಲಗೋರಿ ಬಿಲ್ಲೆಗಳನ್ನು ನಾವೇ ತರ್ತೀವಿ ಅಂತ ಅವರು, ಇಲ್ಲ ನಾವು ಅಂತ ಇವರು. ಎರಡು ಬಣದವರಿಗೂ ಚೊಕ್ಕವಾದ ಬಿಲ್ಲೆಗಳನ್ನು ತಂದು ಜೋಡಿಸುವ ಹಂಬಲ. ಅಸಮವಾದ ಬಿಲ್ಲೆಗಳನ್ನು ಜೋಡಿಸಲು ಯಾರಿಗೂ ತಾಕತ್ತಿಲ್ವಾ ಎಂಬ ಸವಾಲು ಬೇರೆ. ಒಬ್ಬ ಹೇಳ್ದ, ಅದು ಹಾಗಲ್ಲ, ಆಡುವ ಮುನ್ನ ಬಿಲ್ಲೆಗಳನ್ನು ಅಲ್ಲೇ ಹುಡುಕಬೇಕು, ಸಿಕ್ಕಿದ್ದನ್ನು ಪೇರಿಸಿಬಿಡಬೇಕು. ಅವನ ಮಾತು ಯಾರ ಗಮನಕ್ಕೆ ಬಾರದಷ್ಟು ಖ್ಯಾತೆಯಲ್ಲಿ ಎಲ್ಲರೂ ಮುಳುಗೋಗಿದ್ರು. ಕೊನೆಗೂ ಅಸಮ ಆಕಾರದ ಬಿಲ್ಲೆಗಳ ಜೊತೆಗೆ ಆಡಲು ನಿಂತರು. ಬಿಲ್ಲೆ ಜೋಡಿಸುವವನ ಬೆನ್ನಿಗೆ ಎದುರಾಳಿಯ ಯಾರಾದರೂ ಚೆಂಡಿನಿಂದ ಹೊಡೆದರೆ ಮತ್ತೆ ಸೋಲು. ಆಟ ಶುರು. ಅಸಮ ಆಕಾರದ ಬಿಲ್ಲೆಗಳು ಎಷ್ಟು ಜೋಡಿಸಿದರೂ ವಾಲಿ ವಾಲಿ ಮತ್ತೆ ಬೀಳುತ್ತಿದ್ವು. ಇನ್ನೇನು ಕೊನೆಯ ಬಿಲ್ಲೆಯನ್ನು ಜೋಡಿಸಬೇಕು, ಅಷ್ಟರಲ್ಲಿ ಚೆಂಡು ಬಂದು ಬೆನ್ನಿಗೆ ತಾಗಿದರೆ ಮುಗೀತು. ಮತ್ತೆ ಸೋಲು, ಮತ್ತೆ ಜೋಡಿಸು. ಇದೇ ಬಾಳು, ಇದೇ ಆಟ. ಸೋಲನ್ನು ಒಪ್ಪಿಕೊಳ್ಳದ ಹಠ ಮತ್ತು ಸೋಲಿಸಬೇಕು ಎನ್ನುವ ಸವಾಲುಗಳು ಎದುರಾಳಿ. ಎಲ್ಲ ಸುಸೂತ್ರ ಎನ್ನುವಷ್ಟರಲ್ಲಿ ಮತ್ತೊಂದು ಧುತ್ತನೆ ತಲೆ ಎತ್ತುತ್ತೆ ಸಮಸ್ಯೆ. ಹಾಗೆ ನೋಡಿದರೆ ಕೇರಂ ಹಾಸು ಮತ್ತು ಕಾಯಿನ್ ಸಲೀಸು ಅಂತ ಅನಿಸಬಹುದು. ಇನ್ನು ಬಿಲ್ಲೆ ಗುಡಿಯಲ್ಲಿ ಬೀಳಬೇಕು ಅನ್ನುವಷ್ಟರಲ್ಲಿ ಅಂಚನ್ನು ಮುಟ್ಟಿ ಹಿಂದಕ್ಕೋ ಅಥವಾ ಬೋರ್ಡ್ ಆಚೆಗೋ ಬೀಳುತ್ತೆ. ಅಲ್ಲೂ ಅಸಮವಾದ ವ್ಯವಸ್ಥೆಯೇ. ಗೆಲ್ಲಬೇಕು ಅನ್ನುವ ಛಲ ಇದ್ದಾಗ ಕೇರಂನ ಗುಣಿ ಮತ್ತು ಕಾಯಿನ್ಗಳ ಅಳತೆಗಳು ಲೆಕ್ಕಕ್ಕೆ ಬಾರದು. ಆಟಕ್ಕೆ ಕೂತ್ರೆ ಮುಗಿಯಿತು. ಬಾಳಿಗೆ ಬಂದಿದ್ದೇವೆ, ದಾಟಬೇಕು. ಅಸಮಗಳದ್ದೇ ಗೊಣಗಾಟವಾದರೆ ಗುರಿ ದೂರವಾಗುತ್ತಲೇ ಹೋಗುತ್ತದೆ. ಕ್ರಮಿಸುವ ದಾರಿ ನಯವಾಗೇ ಇರಲಿ, ಒರಟೇ ಇರಲಿ, ಸವಾಲುಗಳಂತೂ ತಪ್ಪಿದ್ದಲ್ಲ. ಲಗೋರಿಯ ಒರಟು ಬಿಲ್ಲೆ ಕೇರಂ ಆಗದು, ಕೇರಂನ ನಯವಾದ ಕಾಯಿನ್ ಲಗೋರಿಗೆ ಒಗ್ಗದು. ಒಗ್ಗದವುಗಳನ್ನು ಮಣಿಸಿ ದಕ್ಕಿಸಿಕೊಂಡಾಗಲೇ ಬಾಳು ಸೊಗಸು. ಬಾಳು ಸುಲಭವಿಲ್ಲ. ಹಠ ಇರಬೇಕು, ಸಾಧಿಸಬೇಕು. ಛಲ ಇರಬೇಕು, ಸಾಧಿಸಿ ತೋರಿಸಬೇಕು.
ಬದುಕು ಅಷ್ಟೆ. ಸಾವಿರ ಸವಾಲುಗಳು, ಸಾವಿರ ಸಮಸ್ಯೆಗಳು, ಅದನ್ನೆಲ್ಲ ಸರಿಪಡಿಸಿಕೊಂಡು ಮುನ್ನುಗ್ಗುತ್ತಾ ಹೋಗಬೇಕು. ಅವರಿಂದ ಹೀಗೆ, ಇವರಿಂದ ಹೀಗೆ ಎಂದು ಅವರಿವರನ್ನು ದೂರುವ ಬದಲು ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಸಮಸ್ಯೆಗಳಿಂದ ಆಚೆಗೆ ಬರಬೇಕು. ಜೀವನಕ್ಕೆ ಒಂದು ಗುರಿ ಇಟ್ಟುಕೊಂಡು ಆ ಗುರಿಯತ್ತ ಮುನ್ನುಗ್ಗಬೇಕು. ಯಾವುದೇ ಅಡಚಣೆಗೆ ತಲೆ ಕೆಡಿಸಿಕೊಳ್ಳಬಾರದು. ಇದೇ ಜೀವನ, ಇದೇ ಸಾರ್ಥಕತೆ.